ಅಲ್ಪಾವಧಿಯ ಸೋಲುಗಳಿಂದ ಕಂಗೆಡದೆ ಕಾಂಗ್ರೆಸ್ ಪಕ್ಷವನ್ನು ದೇಶಾದ್ಯಂತ ಬಲಪಡಿಸಲು ನಾಯಕತ್ವ ಸೂಚಿಸಿದಂತೆ ಜಿಲ್ಲೆಯ ಎಲ್ಲಾ ವಲಯಗಳಲ್ಲೂ ಪಕ್ಷ ಬಲವರ್ಧನೆಯ ಕಾರ್ಯ ನಡೆಯುತ್ತಿದ್ದು, ಮಂಜೇಶ್ವರ ಮಂಡಲ ಕಾಂಗ್ರೆಸ್ ಸಮಿತಿಗೆ ನೂತನ ಅಧ್ಯಕ್ಷರನ್ನಾಗಿ ಕ್ರಿಯಾಶೀಲ ಯುವ ನಾಯಕ ಶ್ರೀ ಹನೀಫ್ ಪಡಿಞಾರನ್ನು ನೇಮಿಸಲಾಗಿದ್ದು, ಅವರ ನೇತೃತ್ವದಲ್ಲಿ ಪಕ್ಷವು ಇಲ್ಲಿ ತನ್ನ ಹಳೆಯ ವೈಭವವನ್ನು ಮರಳಿ ಪಡೆಯಲಿದೆ ಎಂದು ಕಾಸರಗೋಡು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಶ್ರೀ ಪಿ.ಕೆ. ಫೈಸಲ್ ಹೇಳಿದ್ದಾರೆ. ಮಂಜೇಶ್ವರ ಮಂಡಲ ಕಾಂಗ್ರೆಸ್ ಸಮಿತಿಯ ನೂತನ ಅಧ್ಯಕ್ಷ ಶ್ರೀ ಹನೀಫ್ ಪಡಿಞಾರ್ರ ಪದಗ್ರಹಣ ಹಾಗೂ ನೂತನ ಕಚೇರಿ ಉದ್ಘಾಟನಾ ಸಮಾರಂಭ ಉದ್ಘಾಟಿಸಿ ಅವರು ಮಾತನಾಡಿದರು. ಶ್ರೀ ಉಮರ್ ಶಾಫಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀ ಮೊಹಮ್ಮದ್ ಡಿಎಂಕೆ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶ್ರೀ ಸೋಮಶೇಖರ ಜೆಎಸ್, ನೇತಾರರಾದ ಜವಾದ್ ಪುತ್ತೂರು, ಸತ್ಯನ್ ಸಿ ಉಪ್ಪಳ, ಮನ್ಸೂರ್ ಬಿಎಂ, ನಾಗೇಶ್ ಮಂಜೇಶ್ವರ, ಓಂ ಕೃಷ್ಣ, ಇರ್ಷಾದ್ ಮಂಜೇಶ್ವರ, ರಂಜಿತ್ ಮಂಜೇಶ್ವರ, ಮುಸ್ತಫಾ, ಮೊಹಮ್ಮದ್ ಮಲಂದೂರು, ರಶೀದ್, ಹರೀಶ್, ಶಶಿಕಲಾ, ಜೆಸ್ಸಿ ಕಣ್ವತೀರ್ಥ, ಪ್ರಶಾಂತಿ ಮಂಜೇಶ್ವರ, ವಿವಿ ರಾಮನ್, ಫಾರೂಕ್ ಸನ್ನಡ್ಕ, ಹನೀಫ್ ಸನ್ನಡ್ಕ, ಮಾಲಿಂಗ, ರಾಮನ್ ಚಕ್ಕಿಗುಡ್ಡೆ ಮುಂತಾದವರು ಉಪಸ್ಥಿತರಿದ್ದರು.